ಈ ಓಪನ್ ಪೋರ್ಟಿಕೋ ಬಂದದ್ದು ಪೋರ್ಚುಗೀಸ್ ಬಂದ ಮೇಲೆ. ಇದರಲ್ಲಿ ಸೀಕ್ರೆಟ್ ಲಾಕ್ ಎಲ್ಲ ಉಂಟು. ಇದು ಮ್ಯಾಂಗ್ಳೂರಿಯನ್ ಕ್ರಿಶ್ಚಿಯನ್ ಹೌಸ್, ಪಳ್ನೀರು ಏರಿಯಾದಿಂದ.
ಓಕೆ.
ಮಣಿಪಾಲ ಫೌಂಡರ್ ಟಿ ಎಮ್ ಎ ಪೇರದ್ದು ಕಾರು ಪ್ಲೈಮೌತ್ ಅಂತೇಳಿ. ಯಾರು ಕಾಫಿ ತೋಟಗಳಲ್ಲಿ ಕಾಲ್ ಮೇಲೆ ಹಾಕಿ ರೆಸ್ಟ್ ಮಾಡುವಂಥದ್ದು ಇದು.
ಓ ಓ ಅಂದ್ರೆ ಸಾವ್ಕಾರರು.
ಹಾಂ, ಮತ್ತು ಇದು ವಕೀಲ್ ಬೆಂಚ್ ಅಂತೇಳಿ, ಅಂದರೆ ಕೋರ್ಟುಗಳಲ್ಲಿದ್ದದ್ದು, ನಂತರ ಮನೆಗಳಿಗೆ ಬಂದದ್ದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಸಾಕ್ಷಿಯ ಬಳ್ಳಿ, ವೈನ್ ಕಪ್ಪು, ಇದು ಬ್ರೆಡ್ ರೋಸ್ಟ್ ಏನೋ ಹೇಳ್ತಾರೆ.
ಹ್ಮ್ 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 ಹ್ಮ್
ಇದು ಯೇಸುವಿನ ತಲೆಗೆ ಹಾಕಿದಂಥದ್ದು ಕ್ರೌನ್ ಅಂತ ಹೇಳ್ತಾರೆ.
ಓಕೆ. ಹಾಂ ಓಕೆ.
ಇದು ಈಟಿ ಮತ್ತು ಸ್ಪಾಂಜ್, ಆ್ಯಂಕರ್ ಕ್ರಾಸ್ ಮತ್ತು ಅವರ ಆತ್ಮ.
ಓ
ಇದು ಪೇಶೋಡ್ ಅಂತೇಳಿ, ಬೆಳಗಾವಿ ಮತ್ತು ಮಹಾರಾಷ್ಟ್ರ ಬಾರ್ಡ್ರಿಂದ.
ಹ್ಞೂ ಹ್ಞೂ
ನಮಗೆ ರಾಣಿಯರು ಕಾಣೋದಿಲ್ಲ, ಅವರಿಗೆ ನಾವು ಕ್ಲೀನ್ ಕಾಣ್ತೇವೆ. ಹಾಂ, ಅಂದರೆ ಒನ್ ವೇ ಗ್ರಿಲ್ ಟೈಪು.
ಫುಲ್ ಜಾಲರಿ ಟೈಪು, ಫುಲ್ ಕವರ್ಡ್ ಆಗಿರುತ್ತೆ.
ಇದು ಇಟಾಲಿಯನ್ ಕಾಟು, ಕೆಮರಾ, ಮತ್ತು ಅವರು ಶಿಖರಿಗೆಲ್ಲ ಹೋಗ್ತಿದ್ರು, ಹಾಗಾಗಿ ಬಂದಕ್ಕೂ.
ಹ್ಞೂ ಅಯ್ಯೋ, ಮಕ್ಕಳ ಸೈಕಲ್ ಹೇಗಿದೆ.
ಇದು ಮಕ್ಕಳದ್ದು ಟ್ರೈಸೈಕಲ್. ಹಾಂ, ಅದು ಅಲಿಗೇಟರ್ ಸ್ಕಿನ್, ಮೊಸಳೆಯಲ್ಲಿ ಮತ್ತೊಂದು ಜಾತಿ ಬರ್ತದೆ, ಅದರ ಚರ್ಮ.
ಹ್ಞೂ
ಕೆರೋಸಿನ್ ರನ್ನಿಂಗ್ ಫ್ರಿಡ್ಜ್, ಇದಕ್ಕೆ ನೂರ ನೂರ ಹತ್ತು ವರ್ಷ.
ಆತ್ಮೀಯರೇ, ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ವಿಶೇಷವಾದ ಮನೆಗಳನ್ನ ಕಟ್ಟಿರ್ತಾರೆ. ಅದನ್ನ ನೋಡೋದಕ್ಕೆ ಒಂದು ರೀತಿಯಾಗಿ ಖುಷಿ ಸಿಗುತ್ತೆ. ಯಾಕೆಂದ್ರೆ ಹಳೆ ಕಾಲದ ಮನೆಗಳು ಒಂದು ರೀತಿ ಕಣ್ಣಿಗೆ ಹಬ್ಬವನ್ನು ನೀಡ್ತವೆ. ಕರಾವಳಿ ಭಾಗದಲ್ಲಿ ಅಂಥದ್ದೊಂದು ಕಲ್ಪನೆ ಇಟ್ಕೊಂಡು ಹೆರಿಟೇಜ್ ವಿಲೇಜ್ ಅನ್ನೋದೊಂದು ಕಾನ್ಸೆಪ್ಟ್ ಮುಖಾಂತರ ಸರಿಸುಮಾರು ಇಪ್ಪತ್ನಾಲ್ಕು ಹಳೆ ಮನೆಗಳನ್ನ ಅದೇ ರೀತಿಯಾಗಿ ನಿರ್ಮಾಣ ಮಾಡಿದ್ದಾರೆ. ಅದ್ರ ಜೊತೆಗೆ ಕರಾವಳಿ ಅಂತ ಹೇಳಿದ್ರೆ ಕರಾವಳಿ ಭಾಗದಲ್ಲಿ ಆ ಮನೆಗಳನ್ನ ನೋಡೋದೇ ಒಂದ್ ರೀತಿಯಾಗಿ ಚೆನ್ನಾಗಿರುತ್ತೆ. ಚೌಕಿ ಮನೆ ಬರುತ್ತೆ, ತೊಟ್ಟಿ ಮನೆ ಬರುತ್ತೆ, ಮಹಡಿ ಮನೆಗಳು ಬರುತ್ತೆ. ಏಳ್ನೂರು ಎರಡು ಸಾವಿರ ಇನ್ನೂರು ವರ್ಷಗಳ ಹಿಂದೆ ಮನೆಗಳು ಹೇಗಿತ್ತು, ಹಾಗಾದ್ರೆ ಅದ್ರ ವಾಸ್ತುಶಿಲ್ಪ ಶೈಲಿ ಹೇಗಿತ್ತು, ಕಟ್ಟಡಗಳ ವಿನ್ಯಾಸ ಹೇಗಿತ್ತು, ಕಲರ್ ಕಾಂಬಿನೇಷನ್ ಹೇಗಿತ್ತು, ಆ ಮರಮುಟ್ಟುಗಳನ್ನ ಯಾವ ರೀತಿ ಬಳಸ್ತಾ ಇದ್ರು. ಯಾಕೆ ಅಂತ ಹೇಳಿದ್ರೆ ಹಳೆ ಕಾಲದ ಮನೆಗಳು ಏಳ್ನೂರು ವರ್ಷ ಇನ್ನೂರು ವರ್ಷ ಆದ್ರೂ ಕೂಡ ಏನೂ ಆಗಲ್ಲ, ಯಥಾವತ್ತಾಗಿರ್ತವೆ ಅಂತ ಹೇಳಿದಾಗ ಅದ್ರ ಕ್ವಾಲಿಟಿ ಹೇಗೆ ಮೇಂಟೈನ್ ಮಾಡಿದ್ರು. ಕರ್ನಾಟಕದ ಬೇರೆ ಬೇರೆ ಭಾಗದಲ್ಲಿದ್ದಂಥ ಮನೆಗಳನ್ನ ಉತ್ತರ ಕರ್ನಾಟಕ ಆಗಿರ್ಬೋದು, ಕರಾವಳಿ ತೀರ ಆಗಿರ್ಬೋದು, ದಕ್ಷಿಣ ಕರ್ನಾಟಕ ಆಗಿರ್ಬೋದು, ಈ ಕಡೆ ಮಲೆನಾಡು ಭಾಗದಲ್ಲಿರುವಂತಹ ಮನೆಗಳನ್ನ ಒಂದೇ ಕಡೆ ನೋಡುವಂಥ ಸುವರ್ಣಾವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ ನಮ್ಮ ಹೆರಿಟೇಜ್ ವಿಲೇಜ್ ಅವರು. ಬನ್ನಿ, ಇಲ್ಲಿ ಯಾವ ರೀತಿ ಮನೆಗಳಿದೆ, ಯಾವ ರೀತಿ ಕಾನ್ಸೆಪ್ಟ್ ಅಲ್ಲಿ ಮಾಡಿದರೆ ನೋಡೋಣ. ಆ ರೀತಿಯಾಗಿ ಉಡುಪಿಯಲ್ಲಿರುವಂತಹ ಮಣಿಪಾಲಲ್ಲಿ ಹೆರಿಟೇಜ್ ವಿಲೇಜ್ಗೆ ನಾನು ಬಂದಿದ್ದೀನಿ. ಇಲ್ಲಿ ನಮಗೆ ಸುದರ್ಶನ್ ಅಂತ ಗೈಡು ಇಲ್ಲಿರುವಂಥ ಸಂಪೂರ್ಣ ರೂಪುರೇಷೆಯ ಮನೆಗಳನ್ನ ನಮಗೆ ಪರಿಚಯ ಮಾಡ್ಕೊಡ್ತಾರೆ. ಬನ್ನಿ ಹೋಗೋಣ. ಎಲ್ರಿಗೂ ಕೂಡ ಹೆರಿಟೇಜ್ ವಿಲೇಜ್ಗೆ ಸ್ವಾಗತ, ಸುಸ್ವಾಗತ. ನಮ್ಮದು ಎರಡನೇ ದಿನದ ಹೆರಿಟೇಜ್ ವಿಲೇಜ್ ಪ್ರವಾಸ. ನಮ್ಮ ಜೊತೆ ಕಳೆದ ವಿಡಿಯೋದಲ್ಲಿ ನೀವು ನೋಡಿದ್ದೀರಾ ಎಂದಿನಂತೆ ಸುಭಾಷ್ ಸರ್ ಗೈಡ್ ಮುಖಾಂತರ ಇಲ್ಲಿರುವಂತಹ ಇಂಚಿಂಚು ಮಾಹಿತಿಗಳನ್ನ ಹೇಳ್ತಾ ಹೋಗ್ತಾ ಇದ್ದಾರೆ. ವಾಸ್ತುಶಿಲ್ಪ ಶೈಲಿ ಅಷ್ಟೇ ಅಲ್ಲ, ಮನೆಗಳ ವಿನ್ಯಾಸ ಅಷ್ಟೇ ಅಲ್ಲ, ಇಲ್ಲಿರುವಂಥ ಇತಿಹಾಸವನ್ನು ಕೂಡ ಹೇಳ್ತಾ ಇದ್ದಾರೆ. ಟು ಅದ್ರ ಬಗ್ಗೆ ಆಳವಾಗಿ ತಿಳ್ಕೊಂಡಿದ್ದಾರೆ. ಸರ್, ಇವಾಗ ಹೋಗ್ತಾ ಇರೋದು ಹ್ಮ್
ಇದು ಪೇಶೋಡ್ ಅಂತೇಳಿ, ಬೆಳಗಾವಿ ಮತ್ತು ಮಹಾರಾಷ್ಟ್ರ ಬಾರ್ಡ್ರಿಂದ.
ಇದು ಹಾಂ ಇದು ರೀಸ್ಟೋರ್ ಅಲ್ಲ.
ಓಹೋ, ಓಕೆ. ಹಾಂ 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 ಓಕೆ.
ಶೆಣೈಯರು ಹೋಗುವಾಗ ಈ ಮರಗಳನ್ನೆಲ್ಲ ಗುಜರಿ ಹಾಕ್ತಿದ್ರು.
ಹಾಂ
ಆವಾಗ ಆ ಮರಗಳನ್ನು ತಂದು ಅದಕ್ಕೊಂದು ಬಿಲ್ಡಿಂಗ್ ಕಟ್ಟಿ ಸೆಟ್ಟಿಂಗ್ ಮಾಡಿದಂಥದ್ದು.
ಹಾಂ ಸೆಟ್ಟಿಂಗ್ ಅಷ್ಟೇ.
ಹಾಂ, ಮೇಲೆ ರಾಣಿ ಕೂತ್ಕೊಳ್ಳುವಂಥ ಪ್ಲೇಸ್.
ಹ್ಞೂ
ನಮಗೆ ರಾಣಿಯರು ಕಾಣೋದಿಲ್ಲ, ಅವರಿಗೆ ನಾವು ಕ್ಲೀನ್ ಕಾಣ್ತೇವೆ. ಹಾಂ, ಅಂದರೆ ಒನ್ ವೇ ಗ್ರಿಲ್ ಟೈಪು.
ಫುಲ್ ಜಾಲರಿ ಟೈಪು, ಫುಲ್ ಕವರ್ಡ್ ಆಗಿರುತ್ತೆ. ಓಕೆ, ಎಷ್ಟು ವರ್ಷದ ಹಳೆ ಇದೆ ಸರ್ ಇದು?
ಇದು ಸಾಧಾರಣ ಒಂದು ಇನ್ನೂರ ಎಂಬತ್ತು ವರ್ಷ ಆಗಿರ್ಬೋದು ಇದಕ್ಕೆ
ಓಕೆ, ಹಾಂ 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 ಇದು ಶೆಣೈ ಸರ್ ಕಾನ್ಸೆಪ್ಟಲ್ಲೇ ಬಂದಿರೋದು.
ಬಂದಿರುವಂಥದ್ದು.
ಓ ನೈಸ್. ಇವಾಗ ಹೋಗ್ತಾ ಇದೆಯಲ್ಲ ಇದು ಅರಮನೆನಾ ಮನೆನಾ?
ಹಾಂ, ಇದು ಇದು ಮ್ಯಾಂಗ್ಳೂರಿಯನ್ ಕ್ರಿಶ್ಚಿಯನ್ ಹೌಸ್ ಪಳ್ನೀರು ಏರಿಯಾದಿಂದ.
ಓಕೆ, ಹಾಂ ಹಾಂ
ಇದು Manipal founder T M A ಪೇರದ್ದು car Plymouth ಅಂತೇಳಿ. ಇದು ಶವರ್ಲೆ ಇಂಪಾಲ, ಇದು ಡೊನೇಟ್ ಬಂದದ್ದು
ಓ ಡೊನೇಷನ್ ಮಾಡಿರೋದು ಎರಡನ್ನೂ.
ಮಾಡುವಂಥ. ಹಾಂ, ಎರಡು ಸಹ.
ಓಕೆ, ಮಧ್ಯದಲ್ಲಿ ಒಂದು ಇಟ್ಟಿದ್ದೀರಲ್ಲ ಸರ್.
ಅದು ಕುದುರೆ ಗಾಡಿ.
ಓಕೆ, ಎಷ್ಟು ವರ್ಷದ ಸರ್ ಇದು ಹಳೆ ಮಾಡೆಲ್ಲು?
ಇದಕ್ಕೆ ಸಾಧಾರಣ ಒಂದು ಎಂಬತ್ತೈದು ವರ್ಷ ಆಗಿರ್ಬೋದು ಇದಕ್ಕೆ.
ಓಕೆ, ಎಂಬತ್ತೈದು ವರ್ಷದ ಕಾರ್ ನೋಡಿ ಹೇಗಿತ್ತು.
ಹಾಂ, ಅದು Manipal founder T M A ಪೇರದ್ದು car Plymouth.
wow Wow, ಏನು ಸರ್, ಏನು ವಿಂಟೇಜ್ ಫೀಲ್ ಕೊಟ್ಟಿದ್ದಾರೆ ಈ ಕಾರ್ಗೆ, ಸಖತ್ತಾಗಿದೆ.
ಹಾಂ, ಇದು ಎರಡು ಇಂಪೋರ್ಟೆಡ್ ಕಾರ್ಗಳು, ಲೆಫ್ಟ್ ಸೈಡ್ ಸೇ ಸ್ಟೇರಿಂಗ್ಗಳು.
ಹಾಂ ಹಾಂ ಇವಾಗ ಫಾರಿನ್ ಕಂಟ್ರೀಸಲ್ಲೆಲ್ಲ ನೋಡ್ತೀವಲ್ಲ, ಅಂದರೆ ಅದನ್ನು ಇಲ್ಲಿ ಇಂಪೋರ್ಟ್ ಮಾಡಿದ್ರು ಆವಾಗ ಲೈಸೆನ್ಸ್ ಎಲ್ಲ ಇತ್ತಾ?
ಹಾಂ, ಲೆಫ್ಟ್ ಸೈಡು.
ಈ ಥರ ಓಡಿಸ್ಬೋದಿತ್ತಾ ಲೆಫ್ಟ್ ಸೈಡು?
ಹಾಂ, ಆವಾಗ ಒಂದು ರಿಜಿಸ್ಟ್ರೇಷನ್ ಎಮ್ ಐ ಎಕ್ಸ್, ಮತ್ತೊಂದು ಎಮ್ ಐ ಜಿ ಮೈಸೂರು.
ಹಾಂ, ಓ ಮೈಸೂರ್ದು.
ಹಾಂ, ಆವಾಗ ಕರ್ನಾಟಕ ಅಂತೇಳಿ ಇರಲಿಲ್ಲ, ಮೈಸೂರು ರಿಜಿಸ್ಟ್ರೇಷನ್.
ಹಾಂ ಓಕೆ. ಅಂದಾಜು ಈ ಕಾರ್ ಬೆಲೆ ಎಷ್ಟು ಸರ್ ಅವಾಗ?
ಆಗಿನ ಕಾಲದಲ್ಲಿ ಗೊತ್ತಿರ್ಲಿಕ್ಕಿಲ್ಲ, ಸಾಧಾರಣ ಒಂದು ಹದಿನೈದು ಇಪ್ಪತ್ತು ಸಾವಿರ ಇರ್ಬೋದು ಅದು ಆವಾಗ.
ಆವಾಗಲೇ ಅದ್ರದ್ದು ಇದು.
ಹಾಂ
ಓ ತ್ರೀ ಸೀಟರು ಹಿಂದೆ ತ್ರೀ ಸೀಟರ್ ಇದೆ.
ಹಾಂ ತ್ರೀ ಸೀಟ್ ಮತ್ತು ಡ್ರೈವರ್ ಪ್ಲಸ್ ಕಂಡಕ್ಟರ್.
ಹಾಂ, ಕಂಡಕ್ಟ್ರು, ಡ್ರೈವರು.
ಹ್ಞೂ,
ವಾವ್ ನೈಸ್, ಸಖತ್ತಾಗಿದೆ. ಕ್ಲಚ್ಚು, ಬ್ರೇಕು, ಮಿರರು, ಲೈಟು ಎಲ್ಲ ಉಂಟು.
ಎಲ್ಲ ಉಂಟು. ಹ್ಞೂ ಹ್ಞೂ
ಇವಾಗ ಇದನ್ನು ಯಾರಾದರೂ ಕೊಂಡ್ಕೊಳ್ತೀನಿ ಅಂದರೂ ಸಿಗಲ್ಲ.
ಇಲ್ಲ ಇಲ್ಲ, ಇದೆಲ್ಲ ಆ್ಯಂಟಿಕ್ ಆಗಿ ಹೋಗಿದೆ.
ಹ್ಞೂ
ಇದು ಮ್ಯಾಂಗ್ಳೂರಿಯನ್ ಕ್ರಿಶ್ಚಿಯನ್ ಹೌಸ್ ಪಳ್ನೀರು ಏರಿಯಾದಿಂದ.
ಹ್ಞೂ
ಇವರಿಗೆ ಚಿಕ್ಕಮಂಗ್ಳೂರಲ್ಲಿ ಕಾಫಿ ಎಸ್ಟೇಟ್ ಇತ್ತು, ಹಾಗಾಗಿ ಸ್ವಲ್ಪ ಶ್ರೀಮಂತರು. ಈ ಓಪನ್ ಪೋರ್ಟಿಕೋ ಬಂದದ್ದು ಪೋರ್ಚುಗೀಸ್ ಬಂದ ಮೇಲೆ, ನಮ್ಮಲ್ಲಿ ಸಿಸ್ಟಮ್ಗಳು ಇರಲಿಲ್ಲ, ಅವ್ರು ಬಂದ ಮೇಲೆ ಈ ಸಿಸ್ಟಮ್ಗಳು ಬಂದದ್ದು.
ಓಕೆ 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 ಹಾಂ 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 ಅಂದರೆ ಹ್ಞೂ
ಹಾಂ, ಮತ್ತು ಹಂಚುಗಳು ಸಹ ಹಾಗೆ ನಮಗೆ ಇದ್ದದ್ದು ಬೇಸಿಲ್ ಮಿಷಿನ್.
ಹ್ಞೂ ಹ್ಞೂ
ಅವರು ಹೋಗುವಾಗ ನಾವು ಮಾಡಬಾರ್ದು ಅಂತೇಳಿ ಆ ಅಚ್ಚುಗಳನ್ನೆಲ್ಲ ಸಮುದ್ರಕ್ಕೆ ಬಿಸಾಡಿ ಹೋದದ್ದು.
ಹ್ಞೂ
ನಂತರ ನಾವು ಮ್ಯಾಂಗ್ಳೂರ್ ಟೈಲ್ಸ್ ಅಂತೇಳಿ ಸ್ಟಾರ್ಟ್ ಮಾಡಿದ್ದು. ಈಗ ಬರುವಂಥದ್ದೆಲ್ಲ ಮ್ಯಾಂಗ್ಳೂರ್ ಟೈಲ್ಸ್.
ಓ ಆ ರೀತಿಯಾಗಿ ಮಾಡಲೇಬಾರ್ದು ಅಂತ ಹೇಳ ಹೇಳಿ.
ಹಾಂ, ಇದು ನ್ಯೂಸ್ ಪೇಪರ್ ಸ್ಟ್ಯಾಂಡ್.
Okay nice. ಅವಾಗ
ಹಾಂ, ಆಗಿನ ಕಾಲದ ನ್ಯೂಸ್ ಪೇಪರ್ ಸ್ಟ್ಯಾಂಡ್.
ಓಕೆ, ಯಾರು ಬಂದರು ರೀಡ್ ಮಾಡೋದಕ್ಕೆ?
ಹಾಂ, ಅವರಿಗೆ ಓದಲಿಕ್ಕೋಸ್ಕರ. ಇದು ಪ್ಲಾಂಟೇಶನ್, ಕಾಫಿ ತೋಟಗಳಲ್ಲಿ ಕಾಲ ಮೇಲೆ ಹಾಕಿ ರೆಸ್ಟ್ ಮಾಡುವಂಥದ್ದು ಇದು.
ಓ ಓ ಅಂದರೆ ಸಾವ್ಕಾರರು.
ಹಾಂ, ಮತ್ತು ಇದು ವಕೀಲ್ ಬೆಂಚ್ ಅಂತೇಳಿ, ಅಂದರೆ ಕೋರ್ಟುಗಳಲ್ಲಿದ್ದದ್ದು, ನಂತರ ಮನೆಗಳಿಗೆ ಬಂದದ್ದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಹೆಸರೇ ವಕೀಲ್ ಬೆಂಚ್ ಅಂತೇಳಿ.
ವಕೀಲ್ ಬೆಂಚ್ ಅಂದರೆ ವಕೀಲರು ಕೂರ ಅಂತ ಬೆಂಚ.
ಹಾಂ ಹಾಂ, ಕೋರ್ಟಲ್ಲಿರುವಂಥದ್ದು.
ಕೋರ್ಟಲ್ಲಿ ಕೋರ್ಟಲ್ಲಿ ಈ ರೀತಿಯಾದಂತಹದ್ದು ಒಂದು.
ಹಾಂ ಹಾಂ, ಅದಕ್ಕೆ ಹೆಸರೇ ಈಗಲೂ ಸಹ ಅದಕ್ಕೆ ಅದಕ್ಕೆ ವಕೀಲ್ ಬೆಂಚ್ ಅಂತೇಳಿ.
ಓಕೆ, ನಾವಿವಾಗ ಹೋಗ್ತಾ ಇರೋದು ಒಂದು ಕ್ರಿಶ್ಚಿಯನ್ ಕಾಫಿ ಪ್ಲಾಂಟರ್ ಮನೆಗೆ.
ಮ್ಯಾಂಗ್ಳೂರಿಯನ್ ಕ್ರಿಶ್ಚಿಯನ್ ಹೌಸ್. ಇಲ್ಲಿ ನೋಡಿ ನೀವು, ಇದು ಇಟಾಲಿಯನ್ ಕಾಟ್,
ಹ್ಞೂ ಇಟಾಲಿ ಇದ್ರ ಸ್ಪೆಷಾಲಿಟಿ ಏನು ಸರ್? ಇಟಾಲಿಯನ್ ಕಾಟ್ ಕಾಟೆ ಅಲ್ಲಿಂದ.
ಅಲ್ಲಿಂದ ಇಂಪೋರ್ಟ್ ಆದದ್ದು ಇದೆಲ್ಲ.
ಓಕೆ,
ಹಾಂ, ಇದು ಇಟಾಲಿಯನ್ ಕಾಟು, ಕೆಮರಾ.
ಮತ್ತು ಅವರು ಶಿಖರಿಗೆಲ್ಲ ಹೋಗ್ತಿದ್ರು, ಹಾಗಾಗಿ ಬಂದೂಕು.
ಹ್ಞೂ.
ಇದು ಮಕ್ಕಳದ್ದು ಟ್ರೈಸೈಕಲ್.
ಅಯ್ಯೋ, ಮಕ್ಕಳ ಸೈಕಲ್ ಹೇಗಿದೆ?
ಹಾಂ, ಇಲ್ಲಿ ರ ಹಾಂ ರಬ್ಬರ್, ಕಬ್ಬಿಣ, ಮರ.
ಯಾವುದರಿಂದ ಮಾಡಿ? ಪ್ಲಾಸ್ಟಿಕ್ ಏನು ಯೂಸ್ ಮಾಡಿಲ್ಲಲ್ಲ?
ಆವಾಗ ಪ್ಲಾಸ್ಟಿಕ್ ಯೂಸ್ ಇರಲಿಲ್ಲ.
ಎಷ್ಟು ಕ್ಯೂಟ್ ಆಗಿದೆ ಸರ್.
ಹಾಂ
ಬಂದೂಕು ಮತ್ತು ಕ್ಯಾಮ್ರಾ.
ಹಾಂ ಅದು ರೇಡಿಯೋ.
ಎಷ್ಟು ಹಳೇದು ಸರ್ ರೇಡಿಯೋ?
ಸಾಧಾರಣ ಒಂದು ನೂರ ನೂರ ಎಂಬತ್ತು ನೂರು ವರ್ಷ ಆಗಿರ್ಬೋದು ಅದಕ್ಕೆಲ್ಲ.
ಅಷ್ಟು ದೊಡ್ಡ ರೇಡಿಯೋ.
ಹಾಂ ಹಾಂ ಇದು ಕೆರೋಸಿನ್ ಐಸ್ ಮೇಕರ್, ಕೆರೋಸಿನ್ ಉಪಯೋಗಿಸಿ ಐಸ್ ಮಾಡ್ತಿದ್ದದ್ದು, ಐಸ್ ಮಾಡುವಂಥದ್ದು.
ನಾವಿವಾಗೊಂದು ಬ್ಲೂಟೂತಲ್ಲಿ ಸಾಂಗ್ ಕೇಳ್ತೀವಲ್ಲ ಸರ್. ಸೀಮೆಎಣ್ಣೆ ಉಪಯೋಗಿಸಿ ಐಸ್ ಮಾಡ್ತಾ ಇದ್ದಿದ್ದು
ಇದು ಸೀಮೆಎಣ್ಣೆ ಪ್ರೊಜೆಕ್ಟರ್, ಅಂದರೆ ವೀಡಿಯೋ ಅಲ್ಲ, ಸ್ಲೈಡರ್ಗಳು. ಹಾಂ ಹಾಂ ಇತ್ತು ಇತ್ತು.
ಸ್ಲೈಡರ್ ಥರ. ಓ, ಇಷ್ಟು ಟೆಕ್ನಾಲಜಿ ಎಲ್ಲ ಯೂಸ್ ಬಂದಿತ್ತು ಅವಾಗ.
ಹಾಂ, ಇದು ಗಿಟಾರಿದ್ದು ಕವರ್ ಉಂಟಲ್ಲ, ಅದು ಅಲಿಗೇಟರ್ ಸ್ಕಿನ್, ಮೊಸಳೆಯಲ್ಲಿ ಮತ್ತೊಂದು ಜಾತಿ ಬರ್ತದೆ, ಅದರ ಚರ್ಮ.
ಹ್ಞೂ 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 ಅದೇನು ಹಾಳಾಗೇ ಇಲ್ವಲ್ಲ ಸರ್ ಇನ್ನು?
ಹಾಂ, ಇಲ್ಲ,
ಇಲ್ಲಿ ಮೇಲ್ಮೇಲೆ ಏನನ್ನು ಕ್ಯಾಮ್ರಾ.
ಇದು ಕೆಮರೆಗಳು. ಹಾಂ,
ಓ, ಕ್ಯಾಮ್ರಾ, ಎಲ್ಲ ಮಾಡೆಲ್ ಕ್ಯಾಮ್ರಾಗಳನ್ನು ನಾವಿಲ್ಲಿ ನೋಡ್ಬೋದು ಸರ್.
ನೋಡ್ಬೋದು.
ಕಬ್ಬಿಣದ್ದು ನಮ್ಮದೆಲ್ಲ ಇವಾಗ ಪ್ಲಾಸ್ಟಿಕ್ ಅಲ್ಲ ಸರ್, ಸ್ವಲ್ಪ ಹೀಟ್ ಆದರೆ ಫೈಬರ್ ಆದರೆ ಇದಾಗ ಕಬ್ಬಿಣದ್ದು.
ಹಾಂ, ಕಬ್ಬಿಣ, ಹಾಂ, ಫೈಬರ್. ಹಾಂ, ಇಲ್ಲಿ ನೋಡಿ, ಇದು ಮರದೇ ಲಾಕರ್, ಇದರಲ್ಲಿ ಸೀಕ್ರೆಟ್ ಲಾಕ್ ಎಲ್ಲ ಉಂಟು.
ಎಷ್ಟೊಂದು ಲಾಕರ್ ಇದೆ ಸರ್ ಅಲ್ಲಿ.
ಹಾಂ, ಅದು ಕುಕ್ಕು ಗಡಿಯಾರ, ಜರ್ಮನಿ.
ಕ ಓಕೆ, ಕುಕ್ಕು ಗಡಿಯಾರ ಅಂದರೆ ಈ ಥರ ಎಲ್ಲ ಫ್ಯಾನ್ ಥರ ಕಂಟ್ರೋಲರ್ ಕೊಟ್ಟಿದ್ದಾರಲ್ಲ, ಏನದು?
ಅದು ಇದು ರನ್ನಿಂಗ್ ಆಗಲಿಕ್ಕೆ ಒಮ್ಮೆ ಅದು ಕೆಳಗೆ ಹೋಗ್ತದೆ, ಒಮ್ಮೆ ಇದು ಕೆಳಗೆ ಬರ್ತದೆ. ಅದು ಕಂಟಿನ್ಯೂ ರನ್ ಆಗ್ತಾ ಇರ್ತದೆ.
ಓಕೆ, ಹಾಂ ಹಾಂ,
ನಾವು ಇದು ಕೆಳಗೆ ಬಂದಾಗ ಅದನ್ನು ಎಳೆದು ಬಿಟ್ಟರೆ ಆಯಿತು, ಅದು ಮತ್ತೆ ರನ್ನಿಂಗ್ ಆಗ್ತದೆ. ಹಾಗೆ.
ಹಾಗೆ. ಹಾಂ ಹಾಂ,
ಮತ್ತು ಕುಕ್ಕುಕ್ ಅಂತ ಹೇಳಿದ್ರೆ ಹಕ್ಕಿ ಬಂದು ಹೊರಗೆ ಬಂದು ಕೂಗ್ತದೆ ಗಂಟೆ ಆದಾಗ.
ಓ, ಇಷ್ಟು ಗಂಟೆ ಆದ ಅಂತ ಹೇಳ್ಬಿಟ್ಟೆ ಸಿಗ್ನಲ್ ಕೊಡುತ್ತೆ.
ಹಾಂ, ಅದಕ್ಕೋಸ್ಕರ ಅದಕ್ಕೆ ಹೆಸರೇ ಕುಕ್ಕು ಗಡಿಯಾರ ಅಂತೇಳಿ.
ಓಕೆ, ಹಾಂ.
ಇದು ಮಗುವನ್ನು ಕರ್ಕೊಂಡು ಹೋಗುವಂಥದ್ದು ಟ್ರಾಲಿ.
ಓ, ನಾವಿವಾಗ ಟ್ರೋ ಹೊರಗಡೆ ಎಲ್ಲ ಕರ್ಕೊಂಡು ಹೋಗ್ತೀವಲ್ಲ ಪಾಪುನೆಲ್ಲ, ನೋಡಿ ಅವಾಗಿನ ಟ್ರೆಂಡ್ ಹೆಂಗಿತ್ತು ಅಂತ ಹೇಳಿ ಮರದ್ದು ಇಲ್ಲಿ ನೋಡ್ಬೋದು ನಾವೇ.
ಹಾಂ, ಟ್ರಾಲಿ. ಹಾಂ, ಲೆದರ್, ಫುಲ್ಲು ಲೆದರ್ ಅದು.
ಹಾಂ ಹಾಂ, ಫುಲ್ಲು ಲೆದರ್ದಲ್ಲ.
ಹ್ಞೂ ಹ್ಞೂ
ಓಕೆ, ಅದು ಏನು ಸೀಕ್ರೆಟ್ ಲಾಕರೇನಾ?
ಹಾಂ, ಅದರಲ್ಲಿ ಎಲ್ಲವೂ ಮರದ್ದೇ, ಅದರ ಡೋರ್ ಸಹ ಮರದ್ದೇ.
ಹಾಂ ಹಾಂ,
ಅದರ ಒಳಗೆಲ್ಲ ಸೀಕ್ರೆಟ್ ಲಾಕ್ಗಳೆಲ್ಲ ತುಂಬ ಉಂಟು.
ಅಷ್ಟು ಚೆಂದ ಮಾಡಿದಾರಲ್ಲ.
ಹಾಂ,
ಓ, ಅದು ಪೆಟ್ಟಿಗೆನೇ ಇಟ್ಕೊಳ್ಳೋದಕ್ಕೇನೆ.
ಈಗ ಈಗ ಮಾಡೋದಾದರೆ ಸಾಧಾರಣ ಅದಕ್ಕೊಂದು ಏಳರಿಂದ ಎಂಟು ತಿಂಗಳ ಕೆಲಸದಾಗ್ತದೆ.
ಓ, ಎಂಟು ತಿಂಗಳ ಕೆಲಸನಾ ಸರ್?
ಹಾಂ, ಕೆಲಸ. ಇದು ಕೇರಳ ಚರ್ಚಿನ ಮೂರ್ತಿಗಳು.
ಹ್ಞೂ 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 ಓಕೆ.
ಇದು ಕ್ಯಾಂಡಲ್ ಸ್ಟ್ಯಾಂಡ್, ಇದು ಈಸ್ಟರ್ ಕ್ಯಾಂಡಲ್.
ಓ, ಇಷ್ಟು ದೊಡ್ಡದು ಎಲ್ಲ ಅವಾಗಲೇ ಇತ್ತು ಕಾನ್ಸೆಪ್ಟ್ ಎಲ್ಲ.
ಹಾಂ ಹಾಂ, ಈಸ್ಟರ್ ಕ್ಯಾಂಡಲ್ ಅಂತೇಳಿ ಅವ್ರಿಗೆ.
ಓಕೆ, ಕೇರಳದ ಚರ್ಚಿಂದ ಅಂತ ಹೇಳಿದರೆ ಚರ್ಚಿಂದ ಕಾನ್ಸೆಪ್ಟ್ ಇದೇ ರೀತಿ ಇರುತ್ತಾ?
ಆ ಕೇರಳ ಕೇರಳದಿಂದ ತಂದದ್ದು ಇದೆಲ್ಲ.
ಓಕೆ, ಏಸು ಇದ್ದಾರೆ, ಶಿಲ್ಬೆ ಇದೆ.
ಹಾಂ ಹ್ಞೂ ಇಲ್ಲಿ ಮಾಡರ್ನ್ ಕಿಚನ್ ಮತ್ತು ಡೈನಿಂಗ್ ಕಾಣ್ಬೋದು,
ಓಕೆ okay, modular kitchen.
Modern. ಹ್ಞೂ ಇದು ಲಾಸ್ಟ್ ಸಫರ್, ಯೇಸು ಕ್ರಿಸ್ತರು ಕಡೆಗೆ ಊಟ ಮಾಡಿದಂಥದ್ದು.
Okay. ಹ್ಞೂ ಹ್ಞೂ
ಇದು ಕಾಫಿ ಗ್ರೈಂಡರ್, ಕಾಫಿ ಬೀಜ ಹುಡಿ ಮಾಡುವಂಥದ್ದು. ಅಲ್ಲಿ ಕಡಪದಲ್ಲಿ ಮತ್ತೊಂದು ಉಂಟು ನೋಡಿ, ಸಣ್ಣದು, ಅದು ಕೈಮಾ, ಮಾಂಸವನ್ನು ಸ್ಕ್ವೀಸ್ ಮಾಡುವಂಥದ್ದು.
ಹ್ಞೂ ಓಕೆ, ಹಾಂ, ನಾವಿವಾಗ ಬ್ಲೆಂಡ್ ಮಾಡ್ತೀವಿ, ಇದೆಲ್ಲ ಇಟ್ಕೊಂಡು, ಗ್ರೈಂಡರೆಲ್ಲ ಇಟ್ಕೊಂಡು ಇವಾಗ.
ಹಾಂ ಹಾಂ ಹೌದು, ಅದ ಅದು. ಮತ್ತು ಇದು ಐಟಮ್ ಎಲ್ಲ ಫೋರ್ಸಲಿನ ಐಟಮ್ಗಳು.
ಓಕೆ,
ಇದು ಆಲ್ವಿನ್ ಅವರದ್ದು ಕೆರೋಸಿನ್ ರನ್ನಿಂಗ್ ಫ್ರಿಡ್ಜ್. ಅಂದರೆ ಇದರಲ್ಲಿ ಸಾಧಾರಣ ಮಟ್ಟಿನ ಒಂದು ಕೋಲ್ಡ್ ಮಾತ್ರ, ಐಸ್ ಎಲ್ಲ ಮಾಡುವಂಥದ್ದು ಐಸ್ ಮೇಕರಲ್ಲಿ
ಹಾಂ, ಓಕೆ. ಹಾಗಾದರೆ ಇದು ಕಿರೋಸಿನಲ್ಲಿ ಆವಾಗ ಫ್ರಿಜ್ ಇತ್ತು.
ರನ್ನಿಂಗ್ ರನ್ನಿಂಗ್ ಇರ್ತದ್ದು.
ನಾವಿವಾಗ ಪವರಲ್ಲಿ ಹೆಂಗೆ ಇದು ಮಾಡ್ತೀವಿ ಹಾಗೆ ಸಿಮೆಂಟ್ನಲ್ಲಿ ರನ್ ಮಾಡೋರು.
ಹಾಂ, ಹಾಗೆ ರನ್ನಿಂಗ್ ಆಗುವಂಥದ್ದು
ಓಕೆ, ಒಳಗಡೆ ಎಲ್ಲ ನಾರ್ಮಲ್ ನಮ್ದು ಹೇಗಿದೆ ಅದೇ ರೀತಿಯಾಗಿ ಇದೆ.
ನಾರ್ಮಲ್. ಹಾಂ, ಮಾಮೂಲಿ ಉಂಟು.
Okay, nice. ಈ ರೀತಿಯಾಗಿ ಮಾಡ್ಯುಲರ್ ಕಿಚನ್ ಆಗಿದ್ದು ಮಾಡ್ರನ್ ಥರ ಸಖತ್ತಾಗಿ ಕಾಣಿಸ್ತಾ ಇದೆ ಔಟ್ಲುಕ್ ಎಲ್ಲ.
ಹ್ಞೂ
ಅಂದರೆ ಕ್ರಿಶ್ಚಿಯನ್ ಮನೇಲಿ ಸಾಮಾನ್ಯವಾಗಿ ಆವಾಗ ಇದೇ ರೀತಿಯಾಗಿ ಬಳಸ್ತಾ ಇದ್ರು ಅನ್ಸುತ್ತಲ್ಲ.
ಹಾಂ, ಎಲ್ಲರೂ ಹಾಂ, ಹೆಚ್ಚು ಪಿಂಗಾಣಿ ಪಾತ್ರೆಗಳನ್ನೇ ಜಾಸ್ತಿ ಯೂಸ್ ಮಾಡ್ತಿದ್ರು ಚೈನಾ.
ಈ ಹ್ಞೂ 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 ಓಕೆ, ಚೈನಾದಿಂದ ಇಂಪೋರ್ಟ್ ಮಾಡಿಕೊಂಡು ಇಲ್ಲಿ ಇವರು ಒಂದು ರೀತಿಯಾಗಿ ಸ್ಥಿತಿವಂತರಲ್ಲ.
ಹಾಂ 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 ಶ್ರೀತಿವಂತರು ಆಗಿನ ಕಾಲದಲ್ಲಿ ಎಲ್ಲ ಶ್ರೀತಿವಂತರು ಇದ್ದರು ಕ್ರಿಶ್ಚಿಯನ್.
ಹ್ಞೂ ಅಂದಾಜು ಈ ಮನೆಗೆ ಎಷ್ಟು ವರ್ಷ ಆಗಿದೆ ಸರ್?
ಹಾಂ, ಇದಕ್ಕೆ ನೂರ ನೂರ ಹತ್ತು ವರ್ಷ.
ನೂರ ಹತ್ತು ವರ್ಷ.
ಹಾಂ, ಅದೇ ರೀತಿ ಸೇಮ್.
ಡೋರ್ ಕಾನ್ಸೆಪ್ಟ್ ಎಲ್ಲ ಇದೇ ರೀತಿ ಇತ್ತಾ? ಹಾಂ, ನಾವು ಇವಾಗ ಸಿಂಗಲ್ ಡೋರ್ ನೋಡ್ತೀವಿ.
ಇದು ಮತ್ತೊಂದು ಬೆಡ್ರೂಮು.
ಹ್ಞೂ ಹ್ಞೂ
ಇದು ಟೇಬಲ್ ಫ್ಯಾನ್ ಸ್ಟ್ಯಾಂಡ್.
ಓಕೆ, ಹೇಗೆ ಸರ್ ಟೇಬಲ್ ಫ್ಯಾನ್ ಸ್ಟ್ಯಾಂಡ್ ಹೇಗೆ ವರ್ಕ್ ಆಗುತ್ತೆ ಅದು?
ಹಾಂ, ಅಲ್ಲ, ಅದರ ಮೇಲೆ ಫ್ಯಾನ್ ಇಡುವಂಥದ್ದು
ಓ, ಫ್ಯಾನ್ಗೋಸ್ಕರನೇ ಟೇಬಲ್ ಮಾಡಿರೋದು.
ಟೇಬಲ್.
ಓಕೆ,
ಇದು ಇಚ್ಚಿ ಚೇರ್, ಕಾಟ್, ಕ್ರೆಡಲ್.
ಕಾಟು ಸರ್ ಮೇಲೆ ಈ ಥರ ಮಾಡಿದಾರಲ್ಲ ಕಾಟ್ಗೆಲ್ಲ, ಸೊಳ್ಳೆ ಪರದೆಗೆ.
ಇದು ಇದಕ್ಕೆ ಪರ ಪರದೆಗೋಸ್ಕರ.
ಓಕೆ, ಹಾಂ, ಸೊಳ್ಳೆ ಪರದೆ ಕಾನ್ಸೆಪ್ಟ್ ಆವಾಗಲೇ ಇತ್ತು, ಇವಾಗಿಂದೇನಲ್ಲ.
ಮಗು ಆವಾಗಲೇ ಇತ್ತು,
ನಾವು ಇವಾಗ ನೆಟ್ಟಲ್ಲಿ ಪ್ಲಾಸ್ಟಿಕ್ ನೆಟ್ಟಲ್ಲಿ ಮಾಡ್ತೀವಲ್ಲ, ಆ ರೀತಿ ಏನಿಲ್ಲ.
ಆಗಲೇ. ಹಾಂ ಹಾಂ, ಹಾಗೇನಿಲ್ಲ, ಆಗಲೇ ಇತ್ತು ಅದು.
ತೊಟ್ಲು ನೋಡಿ ಸರ್, ಏನು ಚಂದ ಉಂಟಲ್ಲ.
ಹ್ಞೂ ಹಾಂ
ವಾವ್, ಇದರಲ್ಲಿ ಪಾಪು ಮಲಗಿದ್ರೇ ಒಂದು ರೀತಿಯಾಗಿ ನೋಡೋಕೆ ಖುಷಿ ಆಗುತ್ತೆ.
ಹ್ಞೂ
ಇದ್ರ ಕಲೆ ನೋಡಿ ಸರ್. ಮತ್ತು
ಅದರ ಕಾಲಿನ ಇದು ನೋಡಿ ಎಷ್ಟು ಚಂದ ಮಾಡಿದೆ ನೋಡಿ.
ಇದು ಮೂಮೆಂಟ್ ಆಗುತ್ತೆ ಅನ್ಸುತ್ತೆ, ಜೋಕಾಲಿ ಥರ ಅಲ್ಲ.
ಹಾಂ, ಮೂಮೆಂಟ್ ಆಗ್ತದೆ.
ವಾವ್,
ಇದು ಬಾಲ್ಕನಿ.
ಇಷ್ಟು ದೊಡ್ಡ ಬಾಲ್ಕನಿನಾ?
ಹಾಂ,
ತುಂಬ ದೊಡ್ಡ ಬಾಲ್ಕನಿ ಸರ್.
ನೀವು ಬಾಲ್ಕನಿಯಲ್ಲಿ ಬರ್ಬೋದು.
ಓಕೆ, ಈ ಸ್ಟ್ರಕ್ಚರ್ ಮನೆಗೆ ಏನಂತ ಕರೀತಾರೆ ಸರ್?
ಯಾವುದು?
ಈ ಸ್ಟ್ರಕ್ಚರ್ ಮನೆ ಅಂದರೆ ಕ್ರಿಶ್ಚಿಯನ್ ಸ್ಟೈಲ್ ಮನೆ ಥರ,
ಹಾಂ, ಇದು ಇದು ಮ್ಯಾಂಗ್ಳೂರಿಯನ್. ಹಾಂ, ಇದೆಲ್ಲ
ಮ್ಯಾಂಗ್ಳೂರಿಯನ್ ಸ್ಟೈಲ್ ಮನೆ ಅಂತ ಹೇಳ್ತಾರೆ. ಮತ್ತೆ ಇಲ್ಲೆಲ್ಲ ನೋಡಿ ಸರ್, ಡೋರಲ್ಲೆಲ್ಲ ಏನೋ ಕಾನ್ಸೆಪ್ಟ್ ಥರ ಬರೆದಿದ್ದಾರೆ.
ಇದು
ಹಾಂ
ದ್ರಾಕ್ಷಿಯ ಬಳ್ಳಿ, ವೈನ್ ಕಪ್ಪು, ಇದು ಬ್ರೆಡ್ ರೋಸ್ಟ್ ಏನೋ ಹೇಳ್ತಾರೆ.
ಹ್ಞೂ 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 ಹ್ಞೂ
ಇದು ಯೇಸುವಿನ ತಲೆಗೆ ಹಾಕಿದಂಥದ್ದು ಕ್ರೌನ್ ಅಂತ ಹೇಳ್ತಾರೆ.
ಓಕೆ, ಹಾಂ ಓಕೆ.
ಇದು ಈಟಿ ಮತ್ತು ಸ್ಪಾಂಜ್, ಆ್ಯಂಕರ್, ಕ್ರಾಸ್ ಮತ್ತು ಅವರ ಆತ್ಮ.
ಅಂದರೆ ನಾವು ಪ್ರತಿಯೊಂದು ನೋಡ್ತೀವಲ್ಲ, ಅಲ್ಲಿ ಫುಡ್ಡಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಟ್ಟಿರ್ತಾರಲ್ಲ, ಯಾಕೆ ಸರ್?
ಹಾಂ, ಯಾವುದು?
ನಮ್ಮ ವಾಸ್ತು ಅಲ್ಲಿ ಡೋರಿಗೆ ಹೋದು, ಅಲ್ಲಿ ಮುಧೋಳಕ್ಕೆ ಹೋದಾಗ ಅಲ್ಲಿರುವಂಥ ತರಕಾರಿದ್ದಾಗಿರ್ಬೋದು, ಹಣ್ಣುಗಳದ್ದು, ಮತ್ತು ಇಲ್ಲಿಗೆ ಬಂದಾಗ ಬ್ರೆಡ್ಡು, ಹಣ್ಣು.
ಹಾಂ, ಅಂದರೆ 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 ಇದು ಅವರ ಸಂಸ್ಕೃತಿ, ಅಲ್ಲಿ ನಮ್ಮ ಸಂಸ್ಕೃತಿ.
ಹಾಂ ಹಾಂ ಓಕೆ,
ಹಾಗೆ ಪ್ರತಿಯೊಂದಕ್ಕೂ ಒಂದೊಂದು ಸಂಸ್ಕೃತಿ ಅಂತ ಹೇಳಿ ಇರ್ತದೆ.
ಹಾಂ ಹಾಂ ಹಾಂ
ಅಂದರೆ ಇಲ್ಲಿ ವೈನ್ ಕಪ್ಪು, ಬ್ರೆಡ್ ಬ್ರೆಡ್ ಅಂತ ಹೇಳಿದರೆ ಅವರು ರೋಸ್ಟ್ ಏನೋ ಹೇಳ್ತಾರೆ ಅದಕ್ಕೆ, ಆ ಸಿಸ್ಟಮ್ಗಳು.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ದ್ರಾಕ್ಷಿಯ ಬಳ್ಳಿ ವೈನಿಗೆ
ಓಕೆ. ಅಂದರೆ ಇವಾಗ ನಾವು ಮಂಗಳೂರಿಗೆ ಬಂದರೆ ಅಥವಾ ಉಡುಪಿಗೆ ಬಂದಾಗ ಇಲ್ಲಿ ಆಚಾರ ವಿಚಾರಗಳೇ ಬೇರೆ ಇರುತ್ತೆ.
ಬೇರೆ ಇರ್ತದೆ.
ಅದನ್ನು ನಾವು ಇವಾಗ ನೋಡಿ ತಿಳ್ಕೊಳ್ತೀವಿ, ಓದಿ ತಿಳ್ಕೊಳ್ತೀವಿ.
ಹಾಂ,
ಆವಾಗ ಹೆಂಗೆ ಈ ರೀತಿಯಾಗಿ ನೋಡಿದ ತಕ್ಷಣ ಗೊತ್ತ ಅಂದರೆ ಏನು ಓದಿದ್ದವ್ರಿಗೂ ಗೊತ್ತಾಗಬೇಕಿತ್ತು ಈ ರೀತಿ ಮಾಡಿದ್ರಾ ಅಂತ ನನಗನ್ಸುತ್ತೆ, ನನ್ನ ಅಂದಾಲೋಚನೆ ಆ ರೀತಿ ಸರ್.
ಹೀಗೆ ಅಂದರೆ ಆ ಗೊತ್ತಾಗಬೇಕಿತ್ತು ಆಗದು. ಹಾಗೆ ಆ ಸಿಸ್ಟಮ್ಗಳು. ಹಾಂ, ಹಾಗೆ ಇರ್ಬೋದು. ಹಾಂ, ಹಾಗಿರ್ಬೋದು.
ಓಕೆ, ಮತ್ತು ಇನ್ನೊಂದಂತೇಳಿ ಪ್ರೆಸ್ಟೀಜು, ಅವರ ಸಂಸ್ಕೃತಿಯನ್ನು ಎಲ್ರಿಗೂ ಸಾರುವಂಥದ್ದು.
ಹಾಂ, ಸಂಸ್ಕೃತಿಯನ್ನು. ಹಾಂ, ಇಲ್ಲಿ ಗೋಲಿ soda making, water filter, gramophone.
ಹ್ಞೂ ಹ್ಞೂ
ಇದು ಸಂಜೆ ಹೊತ್ತಿಗೆ ಅವರಿಗೆ drawing room.
Drawing room, ಡ್ರಾಯಿಂಗ್ ರೂಮೇ ಇಷ್ಟು ಅದ್ಭುತವಾಗಿತ್ತಾ ಸರ್?
ಹ್ಞೂ ಹಾಂ
ಅದು ಗೋಲಿ ಸೋಡಾ ಮೇಕರ್ ಕಬ್ಬಣದ್ದು.
ಹಾಂ, ಕಬ್ಬಿಣ.
ಓಕೆ, ಇದು ವಾಟರ್.
ಅದು ಸಿಂಗಲ್, ನಾನು ನಿಮಗೆ ಅಲ್ಲಿ ತೋರಿಸಿದೆಲ್ಲ, ಅದು ಮೂರು ಬಾಟ್ಲು ಇಡುವಂಥದ್ದು, ಇದು ಒಂದು ಸಿಂಗಲ್ ಬಾಟ್ಲು.
ಹಾಂ ಹಾಂ ಓಕೆ, ಇದೇನಿದು ಪ್ಲೇ ಆಗೋ ಥರ
ಅದು ಇದು ಗ್ರಾಮಫೋನ್.
ಸರ್? ಉಕ್ಕ ಉಕ್ಕ ಹೊಡೆಯೋದು ಇಲ್ಲಿ ನೋಡ್ಬೋದು.
ಹಾಂ, ಇಲ್ಲಿ ಕಾಣ್ಬೋದು ನೀವು.
ಉಕ್ಕ ಹೊಡೆಯೋದು ನಾವು ಸಿನಿಮಾದಲ್ಲೆಲ್ಲ ನೋಡ್ತೀವಲ್ಲ, ಸಾವ್ಕಾರ ಮಂದಿ ಎಲ್ಲ ಕುತ್ಕೊಂಡು ಫಾರಿನರ್ಸ್ ಬ್ರಿಟಿಷರು ಹಳೆ ಕಾಲದಲ್ಲೆಲ್ಲ ಇದು ಮಾಡ್ತಾ ಇದ್ರು.
ಹ್ಞೂ ಹಾಂ ಹ್ಞೂ
ಈ ಕಡೆ ಬಂದು ನೋಡ್ತಾ ಇದ್ವಲ್ಲ, ಇದೇನಿದೆ ಸರ್?
ಇದು File box, ಮತ್ತು ಅದು ಇಂಕ್ ಜಟರ್, ಇಂಕ್ ಇಂಕ್ ಹಾಕಿಡುವಂಥದ್ದು.
okay, ಹಿಂಗ್
ಅದೇ ಮುಳುಗಿಸಿ ಬರಲಿಕ್ಕೆ ನಾವು ಪೆನ್ನೆಲ್ಲ ಬಂದದ್ದು ನಂತರ.
ಹಾಂ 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 ಇಂಕ್ ಅದ್ದಿ. ಓಕೆ ಓಕೆ.
ಅದರಲ್ಲಿ ಇಂಕ್ ಹಾಕಿರ್ತಾರೆ, ಅದನ್ನು ಮುಳುಗಿಸಿ ಬರಿಸುವಂತ ಬರೆಯುವಂಥ.
ನಾವು ಹೀರೋ ಪೆನ್ ನೋಡಿದ್ದೀವಿ.
ಹಾಂ, ಹೀರಾ. ಹಾಂ
ಹೀರೋ ಪೆನ್ ಅಂದರೆ ನಾವೇನೆ ಹಿಂಗೆ ಇದು ಮಾಡಿ ಅದ್ರಲ್ಲಿ ಒಂದಿರುತ್ತೆ, ನಿಬ್ಬೆ ಎಳ್ಕೊಳ್ಳುತ್ತೆ, ಬರಿತೀವಿ.
ಹಾಂ, ಇದಾಗೆಲ್ಲ ಇದು ಗರಿಯಲ್ಲಿ ಅದನ್ನು ಮುಳುಗಿಸಿ ಬರೆಯುವಂಥದ್ದು, ಅದ್ದದ್ದಿ ಬರೆಯುವಂಥದ್ದು.
ಹಾಂ, ಹಿಂಗೆ ಅದ್ದಿ ಅದ್ದಿ ಬರೆಯೋದು. ಓಕೆ, ಹಾಂ, ಈ ರೀತಿಯಾಗಿ ಬರವಣಿಗೆ ಟೆಕ್ನಾಲಜಿನೂ ಇತ್ತು.
ಹಾಂ ಹ್ಞೂ
ಇದೇನಿದೆ ಸರ್, ಇದು ಕಲ್ಲ ಅಥವಾ?
ಇದು ದನಗಳಿಗೆ ನೀರು ಕುಡಿಸ್ಲಿಕ್ಕೆ ಕಲ್ಬಾಣಿ ಕಲ್ಬಾಣಿ ಅಂತ ಹೇಳ್ತೇವೆ.
ಓ, ದನಗಳ. ಓಕೆ, ಇಲ್ಲಿಗೆ ಬಂದರೆ ಒಂದು ರೀತಿಯಾಗಿ ಇದು ಮನ್ ಬಂಗ್ಲೆ ಅಂತ ಅನ್ನಿಸ್ತಲ್ಲ ನನಗೆ, ಚರ್ಚ್ ರೀತಿ ಫೀಲ್ ಆಗುತ್ತೆ.
ಹಾಂ ಹಾಂ ಫೀಲ್ ಆಗ್ತದೆ. ಅಂದರೆ ನಮ್ಮ ಸಂಸ್ಕೃತಿ ಬರಬರ್ತಾ ಅದು ಮಾಡರ್ನ್ ಸ್ಟೈಲಿಗೆ ಹೋಯಿತು.
ಹ್ಞೂ ಹ್ಞೂ ಹೌದು.
ಈಗ ಪೋರ್ಚುಗೀಸ್ ಬಂದಾಗ ಅದು ಸ್ವಲ್ಪ ಮಾಡರ್ನ್ ಆಗಿ ಆ ಮನೆಗಳು ಕನ್ವರ್ಟ್ ಆದವು.
ಹಾಂ, ಓಕೆ. ಹಾಂ,
ಕಾಂಕ್ರೀಟೀಕರಣ ಮತ್ತು ಆರ್ಕ್ಗಳೆಲ್ಲ ನಂತರ ಸ್ಟಾರ್ಟ್ ಆದದ್ದು.
ಅದಕ್ಕೂ ಮುಂಚೆ ಫುಲ್ ಸಾದಾ ಸೀದಾ ನಮ್ಮ ಸ್ಟೈಲ್ ಮನೆ.
ನಮ್ಮದು ಹಾಂ ಸಾದಾ ಆ ಜಗಲಿ ಅಂತ ಹೇಳಿ ಹೇಳ್ತೇವೆ, ಚಪ್ಪರ್ ಅಂತ ಹೇಳ್ತೇವೆ, ಆ ಥರ ಇತ್ತು.
ಹಾಂ ಹಾಂ
ಇವರು ಬಂದ ಮೇಲೆ ಇದನ್ನು ಓಪನ್ ಪೋರ್ಟಿಗೆ ಇದೆಲ್ಲ ಸ್ಟಾರ್ಟ್ ಆಯಿತು ಅವರಿಗೆ ಕೂರುವಂಥ.
ಹಾಂ, ಮುಂಚೆ ಜಗಲಿ ಮೇಲೆ ಕೂರೋ ರೀತಿಯಾಗಿ ಆಚಾರ ಥರ ಮಾಡ್ತಾ ಇದ್ರು, ಫ್ರೀಯಾಗಿ ಗಾಳಿ ಬೆಳಕು ಬರೋದು.
ಹಾಂ, ಗಾಳಿ ಬೆಳಕು
ಇಲ್ಲಿ ಬಂದಾಗ ಈ ರೀತಿಯಾಗಿ ಕಾನ್ಸೆಪ್ಟ್.
ಈ ರೀತಿ. ಹಾಂ, ಆಚಾರವೇ.
ಒಬ್ಬೊಬ್ಬರದ್ದು ಆಚಾರ ವಿಚಾರ, ಒಂದೊಂದು ಸಂಸ್ಕೃತಿನೂ ಬೇರೆ ಬೇರೆ ರೀತಿ ಇರುತ್ತೆ ಅಲ್ವಾ ಸರ್?
ಹಾಂ ಹಾಂ.